ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರಗೂರು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್.ಡಿ. ಕೋಟೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಹೆಚ್.ಡಿ. ಕೋಟೆ ಹಾಗೂ ಗ್ರಾಮ ಪಂಚಾಯಿತಿ ಮುಳ್ಳೂರು ಇವರ ವತಿಯಿಂದ ಗ್ರಾಮ ಆರೋಗ್ಯ ವಿಶೇಷ ಸಭೆಯನ್ನು ಮುಳ್ಳೂರು ಪಂಚಾಯಿತಿ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಚಿನ್ನಮ್ಮ ರಾಮನಾಯಕ ರವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಉಪಸ್ಥಿತರಿದ್ದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಮಾತನಾಡಿ, ಮಧುಮೇಹ, ಅಧಿಕ ರಕ್ತದೊತ್ತಡ, ಕ್ಷಯರೋಗ, ಅಪೌಷ್ಟಿಕತೆ, ರಕ್ತಹೀನತೆ, ಬಾಲ್ಯ ವಿವಾಹ, ನೈರ್ಮಲ್ಯ, ಕುಡಿಯುವ ನೀರು ಮತ್ತು ಸ್ವಚ್ಛತೆ, ಮಾನಸಿಕ ಕಾಯಿಲೆಯ ಬಗ್ಗೆ ಸಂಕ್ಷಿಪ್ತವಾಗಿ ಆರೋಗ್ಯ ಶಿಕ್ಷಣ ನೀಡಿದರು. ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದ ಎಲ್ಲ ಗ್ರಾಮಗಳ ಜನರಿಗೆ ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಈ ವಿಷಯಗಳ ಬಗ್ಗೆ ಹೆಚ್ಚಿನ ಅರಿವು ಮೂಡಿಸಬೇಕೆಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನಾಗೇಂದ್ರ, ಪ್ರಭಾರಿ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ನಾಗೇಂದ್ರ, ಅಂಗನವಾಡಿ ಮೇಲ್ವಿಚಾರಕರಾದ ರಂಜಿತಾ, ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ರವಿರಾಜ್, ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಾದ ಉಮೇಶ್, ನೀಲಮ್ಮ, ವೀರಭದ್ರ, ಸುವೇಶ್, ಪಂಚಾಯಿತಿ ಸದಸ್ಯರಾದ ಸಿದ್ದರಾಜು, ಪಂಚಾಯಿತಿ ಸಿಬ್ಬಂದಿ ವರ್ಗದವರಾದ ನಾಗರಾಜು, ಮಂಜುನಾಥ್, ಶಾಲಾ ಶಿಕ್ಷಕರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತರು ಇನ್ನಿತರರು ಹಾಜರಿದ್ದರು.
ಪಿಗೂ ಅನುದಾನವನ್ನು ನೀಡ್ತಾ ಇಲ್ಲ. ಜಿಲ್ಲಾ ಪಂಚಾಯತಿಗೂ ಗಿಂತ ಹೆಚ್ಚು ಅನುದಾನವನ್ನು ಮತ್ತು ಮುಖ್ಯವನ್ನು ಈಗ ಪಂಚಾಯತಿಗಳಿಗೆ ಕೊಡ್ತಾ ಇದೆ. ಸೊ ಹಾಗಾಗಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇದು ತಳಮಟ್ಟ ಗ್ರಾಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಒಂದು, ವಾಟರ್ ಇರಿಗೇಷನ್ ಒಂದು, ಹೀಗೆ ಆರೋಗ್ಯ ಇಲಾಖೆ ಒಂದು, ಹೀಗೆ ಹಲವಾರು ಇಲಾಖೆಗಳಿಂದ ಸಂಪೂರ್ಣವಾದ ಮಾಹಿತಿಯನ್ನು ಜನಪ್ರತಿನಿಧಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸಬೇಕು. ಮತ್ತು ಎಲ್ಲ ರೆವಿನ್ಯೂ ಕಂದಾಯ ಗ್ರಾಮಗಳಲ್ಲೂ ಮತ್ತು ಪಂಚಾಯಿತಿಗಳಲ್ಲೂ ಏನು ಗ್ರಾಮ ಆರೋಗ್ಯ ನೈರ್ಮಲ್ಯ ಸಮಿತಿ ಇದೆ, ಅದನ್ನು ಹೆಚ್ಚು ಬಲವರ್ಧನೆ ಮಾಡಬೇಕು, ಹೆಚ್ಚು ಅವೇರ್ನೆಸ್ಸನ್ನು ತಿಳಿಸ್ಬೇಕು, ಕೊಡಬೇಕು ಮತ್ತು ಇದ್ರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಆರೋಗ್ಯ ಗ್ರಾಮ ಸಭೆಯನ್ನು ಇಲ್ಲಿ ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಸೊ ಇದರಲ್ಲಿ ನಮಗೆ ಸುಮಾರು 7ರಿಂದ 8 ಟಾಪಿಕನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ರಕ್ತಹೀನತೆ, ಅಪೌಷ್ಟಿಕತೆ ಮತ್ತು ಕ್ಷಯರೋಗ, ಹೈಪರ್ ಟೆನ್ಷನ್ ಅಂದರೆ BP ಬಗ್ಗೆ, ಮತ್ತು ಡಯಾಬಿಟಿಕ್ಕು ಸಕ್ಕರೆ ಕಾಯಿಲೆ, ಸ್ವಚ್ಛತೆ, ಗ್ರಾಮ ನೈರ್ಮಲ್ಯ, ಹೀಗೆ ಒಂದು ಆರು ಏಳು ಟಾಪಿಕನ್ನು ಎಲ್ಲ ಗ್ರಾಮ ಸಭೆಗಳಲ್ಲೂ ಮತ್ತು ಆಸ್ಪತ್ರೆಯಲ್ಲೂ ಮತ್ತು ಗ್ರಾಮ ನೈರ್ಮಲ್ಯ ಸಮಿತಿಯಲ್ಲೂ ನಾವು ನೋಡ್ತಾ ಇದ್ದೀವಿ.
ಮೀಟಿಂಗ್ ಒಳಗೆ ಮಾಡ್ತೀನಿ ಒಂದು ಅರ್ಧ ಗಂಟೆ.
ಪ್ರತಿಯೊಂದು ಸಭೆಯಲ್ಲೂ ಒಂದು ಆರೋಗ್ಯ ಇಲಾಖೆಗೆ ಅಥವಾ CDP ಇಲಾಖೆಗೆ ಒಂದು 10 ನಿಮಿಷ ಅಥವಾ ಒಂದು ಕಾಲು ಗಂಟೆ ನಾವು ಟೈಮನ್ನು ನಿಗದಿಪಡಿಸಿರ್ತಾರೆ. ಯಾಕಂದರೆ ಅದರ ಆಗು ಹೋಗುಗಳು ಮತ್ತೇನಾರ ಈ ಭಾಗಕ್ಕೆ ಸಂಬಂಧಪಟ್ಟಂಗೆ ಏನಾರ ಆರೋಗ್ಯದ ಸಮಸ್ಯೆನೋ ಮತ್ತೊಂದು ಚರ್ಚೆ ಮಾಡಲಿಕ್ಕೆ, ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಇಟ್ಟಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ತಿಳಿದಾಗೆ ಒಂದು ರಕ್ತಹೀನತೆ ಅಂದರೆ ತಾವು ನೋಡ್ತಾ ಇದ್ದಂಗೆ ನಾವು ಒಂದು ಸ್ಟ್ಯಾಟಿಸ್ಟಿಕ್ಸ್ ನಾವು ನೋಡಿದಾಗ ಸುಮಾರು 55%ಗಿಂತ ಹೆಚ್ಚು ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳುತ್ತೆ. ಸೊ ನಾವು ಇಷ್ಟು ಇಷ್ಟು ಇಂಪ್ರೂವ್ಮೆಂಟ್ ಆಗಿದ್ದೀವಿ, ಇಷ್ಟೊಂದು ನಾವು ಸುಧಾರಣೆ ಕಂಡಿದ್ದೀವಿ. ಇವತ್ತೆಲ್ಲ ಮನೆಗಳಲ್ಲಿ ನೀರಿದೆ, TV ಇದೆ, ಎಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿದ್ರು ಇನ್ನೂ ನಮ್ಮಲ್ಲಿ 55% ನಾವು ಅನಿಮಿಯ ರಕ್ತಹೀನತೆಯಿಂದ ಬಳಲ್ತಿದ್ದಾರೆ ಅಂದರೆ ಇದು ನಿಜವಾಗ್ಲೂ ತುಂಬ ವಿಷಾದನೀಯ. ನಮ್ಮ ಹೆಣ್ಣು ಮಕ್ಕಳು ಮೊದಲನೇದಾಗಿ ಪೌಷ್ಟಿಕತೆಯ ಆಹಾರವನ್ನು ಸರಿಯಾದ ಸಮಯದಲ್ಲಿ ತಗೋಬೇಕಾಗ್ತದೆ. ಮತ್ತು ಬಾಲ್ಯ ವಿವಾಹ, ಈಗ ಸುಮಾರು ನಾವು ಈ ಸರಗೂರು ಭಾಗಕ್ಕೆ ಸಂಬಂಧಪಟ್ಟಂಗೆ ಸುಮಾರು 40-48 ಕೇಸ್ಗಳನ್ನ ನಾವು ದಾಖಲು ಮಾಡಿದ್ವಿ ಪೋಕ್ಸೋ ಅಂಡರಲ್ಲಿ. 18 ವರ್ಷ ಒಳಪಟ್ಟಂಥವ್ರನ್ನೇ ಮದುವೆ ಮಾಡುವಂಥದ್ದು, ಮದುವೆ ಆದ ನಂತರ 18 ವರ್ಷ ಒಳಗಡೆ ಗರ್ಭಿಣಿ ಆಗುವಂಥದ್ದು, ಗರ್ಭಿಣಿ ಆದ ನಂತರ ಅವ್ರಿಗೆ ರಕ್ತಸ್ರಾವ ಆಗುವಂಥದ್ದು, ಮತ್ತು ಮಗು ಸತ್ತು ಹುಟ್ಟುವಂಥದ್ದು, ಅಥವಾ ಮಗು ರೆಫರ್ ಮಾಡಿ ತಾಯಿ ಮರಣ ಹೊಂದುವಂಥದ್ದು, ಈ ಥರ ಪ್ರಕರಣಗಳು ನಾವು ಕಣ್ಮುಂದೆ ನೋಡ್ತಾ ಇದೀವಿ. ನಾನು ಅಲ್ಲಿ ನಡೀತು ಇಲ್ಲಿ ನಡೀತು ಅಂತ ಹೇಳ್ತಾ ನಮ್ಮ ತಾಲೂಕಿನಲ್ಲೇ ನಮ್ಮಲ್ಲೇ ನಡೆದಂಥ ಘಟನೆಗಳು ನಾನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇವನ್ನೆಲ್ಲ ನಾವು ವ್ಯಾಪಕವಾಗಿ ಪಂಚಾಯತಿ ಮಟ್ಟದಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ, PSC ಮಟ್ಟದಲ್ಲಿ, ಉಪಕೇಂದ್ರ ಮಟ್ಟದಲ್ಲಿ, ವಿಲೇಜ್ ವಾರು, ಗ್ರಾಮವಾರು, ವಾರ್ಡ್ ವಾರು ನಾವು ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಕೊಡಬೇಕಾಗ್ತದೆ. 18 ವರ್ಷ ಕಡ್ಡಾಯವಾಗಿ ತುಂಬಿರಲೇಬೇಕು, 21 ವರ್ಷ ತುಂಬಿರಲೇಬೇಕು ಮದುವೆ ಮಾಡಲಿಕ್ಕೆ. ಅದನ್ನು ಹೊರತುಪಡಿಸಿ ಏನಾರು ಮದುವೆ ಮಾಡೋದು ಪ್ರಕರಣಗಳು ಕಂಡು ಬಂದರೆ ಅದನ್ನು ನಾವು CDP ಇಲಾಖೆಗೆ ಅಥವಾ ಯಾರೇ ಆಗಲಿ, ಅಂಗನವಾಡಿ ಕಾರ್ಯಕರ್ತೆ ಆಗಲಿ, ಆಶಾ ಕಾರ್ಯಕರ್ತೆ ಆಗಲಿ, ಯಾರೇ ಆಗಲಿ, ಇಲಾಖೆಯ ಮುಖ್ಯಸ್ಥರಿಗೆ ತಿಳಿಸುವಂಥದ್ದು. ಮತ್ತು ಆ ಥರ ಏನಾರು ಕದ್ದು ಮುಚ್ಚಿ ಮಾಡಿದ್ರೆ ಅದು ಕಠಿಣ ಪೋಕ್ಸೋ ಅಂಡರ್ ಕಾಯಿಲೆ ಆಗ್ತದೆ, ಶಿಕ್ಷಾರ್ಹ ಅಪರಾಧ ಅದು. ಅದು ಮದುವೆ ಆದಾಗೂ ಅದು ಅಪರಾಧ, ಮತ್ತು ಮದುವೆ ಮಾಡ್ಸೋಕ್ಕೆ ಪ್ರವೋಕ್ ಮಾಡಿ ಗೊತ್ತಿದ್ರು ಇನ್ನೂ ಸುಧಾ ಕದ್ದು ಮುಚ್ಚಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮದುವೆಗಳು ನಡೀತಾ ಇದೆ. ಸೊ ಹಾಗಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇದನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ರಕ್ತಹೀನತೆ ಬಗ್ಗೆ ನಾವು ಹೆಚ್ಚು ಅವೇರ್ನೆಸ್ಸನ್ನು ಕೊಡಬೇಕಾಗ್ತದೆ. ರಕ್ತಹೀನ ಅಥವಾ ಹೆಣ್ಣು ಹೆಣ್ಣು ಹುಟ್ಟಿದಾಗ ಸ್ವಲ್ಪ ತೇಜೋವಧ ಮಾಡುವಂಥದ್ದು, ಸರಿಯಾಗಿ ಆಹಾರ ಕೊಡದೇ ಇರುವಂಥದ್ದು ಇವೆಲ್ಲ ಹಳ್ಳಿಗಳಲ್ಲಿ ಇದೆ. ಸೊ ಹೆಣ್ಣ ಪೌಷ್ಟಿಕವಾದಂಥ ಬ್ಯಾಲೆನ್ಸ್ಡ್ ಡಯಟನ್ನು ನಾವು ಮಕ್ಕಳಿಗೆ ಕೊಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಒಂದು ಪೌಷ್ಟಿಕವಾದ ಆಹಾರವನ್ನು ನೀಡಬೇಕು ಅನ್ನೋಕ್ಕೋಸ್ಕರನೇ ಸ್ಕೂಲಲ್ಲಿ ಬಿಸಿ ಊಟ ಮತ್ತೊಂದು ಎಲ್ಲ ಈ ಥರ ಮಾಡ್ತಾ ಇರೋ ಉದ್ದೇಶ ರಕ್ತಹೀನತೆಯಿಂದ ಯಾರೂ ಬಳಲಬಾರದು. ಜಂತುಹುಳು ಮಾತ್ರೆಯನ್ನು ಹಾಕ್ತೀವಿ. ಇದು ಯಾಕೆ ಹಾಕ್ತೀವಿ? ಇದು ಅದು ರಕ್ತ ಹೀನತೆ ಆಗಬಾರ್ದು, ಯಾವ ಮಕ್ಕಳು ರಕ್ತಹೀನತೆಯಿಂದ ಬಳಲಬಾರ್ದು ಅನ್ನೋ ಕಾರಣಕ್ಕೋಸ್ಕರ ವರ್ಷಕ್ಕೆ ಎರಡು ಬಾರಿ ಆಗಸ್ಟು ಮತ್ತು ಫೆಬ್ರವರಿ 2 ತಿಂಗಳಲ್ಲೂ ನಾವು ಪ್ರತಿ ಶಾಲೆಯಲ್ಲೂ, ಪ್ರತಿ ಅಂಗನವಾಡಿಗಳಲ್ಲೂ ಎಲ್ಲ ಕಡೆ ನಾವು ಜಂತುಹುಳು ಮಾತ್ರೆಯನ್ನು ನುಂಗಿಸ್ತೀವಿ. ಸೊ ಹಾಗಾಗಿ.